ನಿಮ್ಮ ಹೆಸರು ಸ್ನೇಹ, ನೀವು ಹುಟ್ಟಿದ್ದು ಜೂನ್ ಎರಡು ಶಿವಮೊಗ್ಗದಲ್ಲಿ. ನಿಮ್ ಕ್ಲೋಸ್ ಫ್ರೆಂಡ್ ಹೆಸರು ಶಾಲಿನಿ, ನೀವು ಓದ್ತಾ ಇರೋದು ಬಿ ಕಾಮ್. ನಿಮ್ಗೆ ನಾಯಿ ಕಂಡ್ರೆ ಆಗಲ್ಲ, ಆದ್ರೆ ನಿಮ್ ನಿಮ್ ಸ್ವೀಟಿ ಬೇಕ್ಬಿಟ್ಟು ಒಂದಿನ ಇರಕ್ ಆಗಲ್ಲ. ಇದನ್ನೆಲ್ಲ ಬಿಟ್ಟು ಬೆಳಗ್ಗೆ ಏಳು ಗಂಟೆಗೆ ಎದ್ದೊಳ್ತೀರಾ, ಒಂಬತ್ತು ಗಂಟೆಗೆ ಕಾಲೇಜ್ ಹೋಗ್ತೀರಾ, ವಾಪಸ್ ಮನೆಗೆ ಆರು ಗಂಟೆಗೆ ಬರ್ತೀರಾ. ಸೊ ಇದೆಲ್ಲ ಬಿಟ್ಟು ಬುಕ್ಕು ಅನ್ನೋದೇ ನಿಮ್ ಪ್ರಪಂಚ. ಇದರಿಂದ ಇನ್ಫಾರ್ಮೇಶನ್ ಬೇಕಾ ಇಲ್ಲ ಇಷ್ಟು ಸಾಕ?
Thank you so much, ತುಂಬಾ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ದೀರಾ. ಓಕೆ, ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿದ್ ಯಾವಾಗ ಅಂತ ಏನಾದ್ರು ಗೊತ್ತಾ? ಇಸ್ವಿ ಏನಾದ್ರು ನೆನಪಿದ್ಯಾ? ಓಕೆ, ವಂದೇ ಮಾತರಂ ಬರ್ದಿದ್ದು ಯಾರು ಅಂತ ಗೊತ್ತಾ? ಓಕೆ, ನಮ್ಮ ಬಾವುಟದಲ್ಲಿ ಮೂರ್ ಬಣ್ಣ ಇದೆ, ಅದ್ ಯಾಕಿದೆ ಅಂತ ಏನಾದ್ರು ಗೊತ್ತಾ? ಹ್ಮ್, ಪರವಾಗಿಲ್ಲ. ಇನ್ನು ನಮ್ಮ ಬಾವುಟದಲ್ಲಿ ಅಶೋಕ ಚಕ್ರ ಕೂಡ ಇದೆ, ಅದ್ಯಾಕಿದೆ ಅಂತ ಏನಾದ್ರು ಗೊತ್ತಾ? ಓಕೆ, ಅಟ್ಲೀಸ್ಟ್ ನಮ್ಮ ದೇಶದ ಈಗಿನ ಪ್ರಧಾನಿ ಯಾರು ಅಂತ ಏನಾದ್ರು ಗೊತ್ತಾ? ಒಂದ್ ಹುಡುಗಿ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋದ್ರ ಬದಲು ದೇಶದ ಬಗ್ಗೆ ತಿಳ್ಕೊಳ್ಳೋದ್ ಕಲೀರಿ, ದೇಶನ ಮೊದಲು ಪ್ರೀತಿಸಿ.
ये मेरा India, I love my India. ये मेरा India, I love my India.